ಯುಗಾದಿ ಹಬ್ಬದ ವಿಶೇಷವಾಗಿ ಸುಬ್ಬುಗೆ ಎಣ್ಣೆ ಸ್ನಾನ ಮಾಡಿಸಿ ಕಚಗುಳಿ ಇಟ್ಟಿದ್ದಾಳೆ ಶ್ರಾವಣಿ, shravanisubramanya. ಯುಗಾದಿ ಹಬ್ಬ ಆಗಿರೋದ್ರಿಂದ ಸುಬ್ಬು ಮನೆಯಲ್ಲಿ ಭರ್ಜರಿ ತಯಾರಿ ನಡೀತಾ ಇರುತ್ತೆ. ಆವಾಗ ವಿಶಾಲು ಮಗಳು ತನ್ನ ಗಂಡನ ಕೈಯಲ್ಲಿ ಬೇವಿನ ಚಿಗುರು ತೊಗೊಂಬನ್ನಿ ಅಂತ ಐವತ್ತು ರೂಪಾಯಿ ಕೊಟ್ಟು ಕಳಿಸಿದ್ರೆ, ಅವಳ ಗಂಡ ಸೋಂಬೇರಿ ಸಿದ್ಧ ಹೋಗಿ ಹತ್ತು ರೂಪಾಯಿಗೆ ಕರ್ಬೇವಿನ ಸೊಪ್ಪು ತಂದಿದ್ದಾನೆ. ಈ ವಿಷಯವಾಗಿ ಅವರಿಬ್ಬರು ಕಿತ್ತಾಡ್ತಿರುವಾಗ ಸುಬ್ಬು ಅವರಪ್ಪ ಒಳ್ಳೆಯ ವಿಷಯ ಇದು, ತುಂಬ ಒಳ್ಳೆಯ ವಿಚಾರ ಅಂತೆಲ್ಲ ಹೇಳಿ ಹೊಗಳ್ತಾ ಇದ್ದಾಗ, ಏನು ಕರ್ಬೇವಿನ ಸೊಪ್ಪು ತಂದಿರೋದು ನಿನಗೆ ಒಳ್ಳೆಯ ವಿಚಾರನೇನಪ್ಪ ಅಂದಾಗ, ಅಲ್ಲಮ್ಮ ಇವತ್ತು ಯುಗಾದಿ ಹಬ್ಬ ಅಲ್ವಾ, ಇವತ್ತು ಎಲ್ಲರೂ ಅವ್ರವ್ರ ಗಂಡಂದ್ರಿಗೆ ಎಣ್ಣೆ ಸ್ನಾನ ಮಾಡಿಸಿದ್ರೆ ತುಂಬ ಒಳ್ಳೇದಂತೆ. ಸುಬ್ಬು ನೀನು ಶ್ರಾವಣಿ ಅಮ್ಮನ ಕೈಲಿ ಎಣ್ಣೆ ಸ್ನಾನ ಮಾಡಿಸ್ಕೊಳ್ಳೋ, ತುಂಬ ಒಳ್ಳೇದಾಗುತ್ತಂತೆ, ಶ್ರಾವಣಿ ಅಮ್ಮ ನೀನೇ ಎಣ್ಣೆ ನೀರು ಹಾಕಮ್ಮ ಅಂತೆಲ್ಲ ಹೇಳಿದಾಗ ಸರಿ ಮಾವ ಅಂತ ಖುಷಿಯಿಂದ ಎಲ್ಲರೂ ಒಪ್ಕೊತಾರೆ. ಎಲ್ಲರೂ ಅವ್ರವ್ರ ಗಂಡಂದ್ರಿಗೆ ಸ್ನಾನ ಮಾಡಿಸ್ತಾರೆ. ವಿಶಾಲುಗೆ ಕೂಡ ತನ್ನ ಮಗ ಸೊಸೆ ಒಂದಾಗ್ತಿದ್ದಾರಲ್ಲ ಅನ್ನೋ ಸಂತೋಷ ಇರುತ್ತೆ. ಈಗ ಶ್ರಾವಣಿ ತನ್ನ ಗಂಡಂಗೆ, ವಿಶಾಲು ಮಗಳು ಅವಳ ಗಂಡಂಗೆ ಇಬ್ಬರು ಎಣ್ಣೆ ಚೆನ್ನಾಗಿ ಹಚ್ಚಿ ಸ್ನಾನ ಮಾಡ್ಸೋಕ್ಕೆ ಶುರು ಮಾಡ್ತಿದ್ದಾರೆ. ಎಣ್ಣೆ ಹಚ್ಚೋವಾಗಲೇ ನಮ್ಮ ಶ್ರಾವಣಿ ಕ್ವಾಟ್ಲೆ ಕೀಟ್ಲೆ ಎರಡೂ ಶುರು ಮಾಡ್ಕೊಂಡಿದ್ದಾಳೆ. ಎಲ್ಲರೂ ನೋಡ್ತಿರೋವಾಗಲೇ ಶ್ರಾವಣಿ ಮೆತ್ತಗೆ ಸುಬ್ಬು ಕಂಕ್ಳಿಗೆ ಕಚಗುಳಿ ಇಟ್ಬಿಡ್ತಾಳೆ. ಅದನ್ನ ನೋಡಿ ವಿಶಾಲು ಮತ್ತು ಅವ್ರ ಗಂಡ ಇಬ್ಬರೂ ತುಂಬ ಖುಷಿ ಪಡ್ತಾ ಇದ್ದಾರೆ. ವಿಶಾಲು ಪದ್ಮನಾಭ ಅಂತೂ ಫುಲ್ ಖುಷಿಯಾಗಿದ್ದಾರೆ, ಮಗ ಸೊಸೆ ಅಂತೂ ಇಂತೂ ಒಂದಾದ್ರಲ್ಲ ಅಂತ. ಇನ್ನೊಂದೇನು ಅಂದರೆ, ಇನ್ನೊಂದು ವಿಷಯ ಅಂದರೆ, ಶ್ರಾವಣಿಗೆ ಈಗ ಈ ತನ್ನ ತವ್ರ ಮನೆ ಇಡೀ ಆಸ್ತಿ ತನ್ನ ಹೆಸರಲ್ಲೇ ವಿಲ್ಲಾಗಿದೆ ಅನ್ನೋ ಸತ್ಯ ಗೊತ್ತಾಗಿ ಪುಟಾಣಿಗೆ ಒಂದು ಗೊಂಬೆನ ಗಿಫ್ಟಾಗಿ ತೊಗೊಂಬರ್ತಾಳೆ. ಆಗ ಕಾಂತಮ್ಮ ಜಗಳನೇ ಮಾಡೋಕ್ಕೆ ಬರ್ತಾಳೆ. ಆದರೆ ಶ್ರಾವಣಿ ಉಲ್ಟಾ ಹೊಡೆದು ಬಿಡ್ತಾಳೆ. ಈ ಸಲ ಮನೇಲಿ ಕೂತ್ಕೊಂಡು ತಿನ್ನೋರ್ಗೇನು ಗೊತ್ತು ದುಡ್ಡಿನ ಬೆಲೆ, ಯಾವಾಗ್ಲೂ ಹೊರಗಡೆ ಹೋಗಿ ದುಡಿದ್ರೆ ತಾನೇ ಗೊತ್ತಾಗೋದು ಅಂತ ಶ್ರಾವಣಿಗೆ ಟೀಕೆ ಮಾಡಿ ಮಾತಾಡ್ತಾರೆ. ಆಟೋದಲ್ಲೆಲ್ಲ ಬಂದಿದ್ದಾರೆ ಇವರು, ಖರ್ಚು ಗೊತ್ತಾಗಲ್ವಾ ಹಾಗೆ ಹಿಂಗೆ ಅಂತ ಸುಬ್ಬು ಶ್ರಾವಣಿ ಪರನೇ ವಹಿಸ್ತಾರೆ. ಈಗ ಶ್ರಾವಣಿ ರಾಂಗ್ ಆಗಿ ಕಾಂತಮ್ಮಂಗೆ ಮತ್ತು ಅವಳ ಮಗಂಗೆ ಇಬ್ರಿಗೂ ಕ್ಲಾಸ್ ತಗೋತಾ ಇದ್ದಾಳೆ. ಮನೇಲಿ ಕೂತ್ಕೊಂಡು ತಿನ್ನೋ ಸೋಂಬೇರಿಗಳಿಗೆ ಹೌದು ಹೌದು ನಿಜವಾಗ್ಲೂ ಅವ್ರಿಗೆ ಗೊತ್ತಾಗಲ್ಲ, ಹೊರಗಡೆ ಹೋಗಿ ದುಡಿದ್ರೇ ಗೊತ್ತಾಗೋದು, ಮನೇಲಿ ಕೂತ್ಕೊಂಡ್ರೆ ಏನು ಗೊತ್ತಾಗುತ್ತೆ. ಜ ಕಾಲು ಕೆರ್ಕೊಂಡು ಜಗಳ ಆಡೋಕ್ಕೆ ಅಂತಲೇ ನೀವು ತಯಾರಾಗಿದ್ದರೆ ನಾನು ಕಾಲು ಕೆರ್ಕೊಂಡು ತ ಜಗಳ ಆಡೋದಕ್ಕೆ ತಯಾರಾಗೇ ಬಂದಿದ್ದೀನಿ, ಆಡಿ ಜಗಳನ ಅಂತ ನಿಂತ್ಬಿಡ್ತಾಳೆ. ಆಗ ಎಲ್ಲ ಸ್ಟಾಪ್ ಆಗೋಗ್ತಾರೆ. ಇದೇ ಇವತ್ತಿನ ಎಪಿಸೋಡ್. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.